ಈ ಕಡೆ ಬರೋ ತನ್ನ ಅಧ್ಯಕ್ಷರೇ ಕಾನೂನು ಸಚಿವರು ಈ ಒಂದು ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ಬಗ್ಗೆ ಒಂದು ನಿಯಂತ್ರಣ ಆಗಬೇಕು ಅವರಿಗೆ ಒಂದು ಎಡೆಮುರಿ ಕಟ್ಟುವಂಥ ಒಂದು ಪ್ರಯತ್ನ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಕಾನೂನನ್ನು ತಂದಿದ್ದಾರೆ ಇದನ್ನು ನಾನು ಸಂಪೂರ್ಣವಾಗಿ ಬೆಂಬಲಿಸ್ತೀನಿ ಆದರೆ ಇದರ ಜೊತೆಗೆ ಈ ಫೈನಾನ್ಸ್ ಕಂಪನಿಗಳು ಮನಿ ಲ್ಯಾಂಡರ್ಸ್ ಅದರ ಜೊತೆಗೆ ಈ ತಾಲೂಕು ಮಟ್ಟದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಈ ಬಂಗಾರ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರಿದ್ದಾರೆ ಗಿರ್ವಿ ಇಟ್ಕೊಳ್ತಕ್ಕಂಥದ್ದು ಒಂದು ಉದ್ಯೋಗವನ್ನು ಮಾಡ್ತಾ ಇದ್ದಾರೆ ಬಂಗಾರ ಮಾರಾಟ ಮಾಡೋದ್ರ ಜೊತೆಗೆ ಗಿರ್ವಿ ಇಟ್ಕೊಳ್ತಕ್ಕಂಥ ವ್ಯಾಪಾರ ಮಾಡ್ತಾ ಇದ್ದಾರೆ ಒಂದು ಮನಿ ಲ್ಯಾಂಡಿಂಗ್ ಲೈಸೆನ್ಸ್ ತೆಗೆಸಿರ್ತಾರೆ ಆ ಮನಿ ಲ್ಯಾಂಡಿಂಗ್ ಲೈಸೆನ್ಸ್ ತಕೊಂಡನೇ ಅವ್ರು ಬಡ್ಡಿ ವ್ಯವಹಾರ ಮಾಡ್ತಿರ್ತಾರೆ ಅವರಿಗೆ ಬಡ್ಡಿ ರೇಟ್ ನಿಯಂತ್ರಣ ಇಲ್ಲ ಈಗಾಗಲೇ ಅದಕ್ಕೆ ಬಡ್ಡಿ ನಿಯಂತ್ರಣ ಮಾಡತಕ್ಕಂಥದ್ದು ಈಗಾಗಲೇ ಹಿಂದಿನ ಸಹಕಾರಿ ಸಚಿವರು ಒಂದು ಕಾನೂನನ್ನು ತಂದಾಗ ಈಗಾಗಲೇ ಹೈಕೋರ್ಟ್ನಲ್ಲಿ ತಡೆ ಆಜ್ಞೆ ಆಗಿದೆ ಕೋಪಿ ಟಿ ಆಕ್ಟ್ ಹದಿನಾರು ಪ್ರತಿಶತಕ್ಕಿಂತಲೂ ಹೆಚ್ಚು ಬಡ್ಡಿ ಆಕರಣೆ ಮಾಡಬಾರ್ದು ಅಂತಕ್ಕಂಥದ್ದು ಈಗಾಗಲೇ ಇದೆ ಇವರು ಮಾಡ್ತಾರೆ ಅಂದರೆ ದಾಖಲೆಗಳನ್ನೇ ಇಡಲ್ಲ ಒಂದು ಯಾವುದೋ ಒಂದು ಬಿಳಿ ಹಾಳಿ ಮೇಲೆ ಬರೆದುಕೊಂಡು ಅವನ ಮೇಲೆ ಸಿಗ್ನೇಚರ್ ಮಾಡಿಕೊಂಡು ಅಲ್ಲಿ ಬಡ್ಡಿ ಆಕರಣೆಗಳನ್ನು ಮಾಡ್ತಿರ್ತಾರೆ ಆ ಒಂದು ಪುಸ್ತಕದಲ್ಲಿ ಆಗಲಿ ದಾಖಲಾತಿಗಳಲ್ಲಿ ನೀವು ತೋರಿಸೋದಿಲ್ಲ ಅನ್ಅಥರೈಸ್ಡ್ ಬಡ್ಡಿ ಆಕರಣೆ ಮಾಡಿ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಆಗತ್ತೆ ಅದು ಮನಿ ಲ್ಯಾಂಡಿಂಗ್ ಮಾಡ್ತಕ್ಕಂಥವ್ರು ಮತ್ತು ಈ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥವ್ರದಲ್ಲಿ ಬಹಳಷ್ಟು ನಡೀತಾ ಇದೆ ಅದಕ್ಕೆ ನನ್ನ ಕಳ್ಕಳಿ ವಿನಂತಿ ಇದೆ ಆ ಗಿರ್ವಿ ವ್ಯಾಪಾರ ಮಾಡ್ತಕ್ಕಂಥ ಏನು ಗೋಲ್ಡ್ ಪರ್ಚೇಸು ಸೇಲ್ ಮಾಡ್ತಕ್ಕಂಥದ್ದು ಏನಿದಾರಲ್ಲ ಅವರು ಅದನ್ನ ಮಾಡ್ತಕ್ಕಂಥ ಅದ್ರ ಮೇಲೂ ನಿಯಂತ್ರಣ ಮಾಡ್ತಕ್ಕಂಥದ್ದು ಅದು ಒಂದು ಸೇರಿಸ್ಕೋಬೇಕು ಅದರ ಜೊತೆಗೆ ನೆಕ್ಸ್ಟ್ ಬಿಲ್ ಬಂದದ ನನಗೇನು ಕನಸು ಬಿಡುತ್ತಾ ಅದ್ರಾಗ ಏನೇನಿದೆ ಇದೆ ಅನ್ನೋದು ಕೊಟ್ಟ ಮೇಲೆ ಗೊತ್ತಾಗುವುದು ಅಜೆಂಡಾನೇ ಕೊಟ್ಟಿಲ್ಲ ನಮಗೆ ಅಜೆಂಡಾ ಅಲ್ಲಪ್ಪ ಡಿಟೇಲ್ ಕಾಪಿ ಕೊಟ್ಟರೆ ಸಿಗೋದಲ್ಲ ಡಿಟೇಲ್ ಕಾಪಿಗೆ ಬಂದ್ರೆ ಇರ್ಲಿ ಆಯ್ತು ಸಮಾಧಾನ ಅದರ ಜೊತೆಗೆ ನಾನು ಕಾನೂನು ಸಚಿವರಿಗೆ ವಿನಂತಿ ಮಾಡ್ತೀನಿ ಈ ಒಂದು ಈ ಜನರನ್ನ ಅನ್ಅಥರೈಸ್ಡ್ ಮಾಡ್ತಕ್ಕಂಥವ್ರು ಬಲಿಗೆ ಹಾಕೋಸ್ಕರ ಉದ್ದೇಶ ಇಟ್ಕೊಂಡು ತಂದಿರತಕ್ಕಂಥದ್ದು ಈ ಅರ್ಬನ್ ಬ್ಯಾಂಕ್ಗಳು ಮತ್ತು ನಮ್ಮ ಕ್ರೆಡೆಟ್ಸ್ ಕ್ರೆಡೆಟ್ ಸೊಸೈಟಿಗಳು ಕೋಪ್ಟಿ ಆಕ್ಟ್ ದಲ್ಲಿ ಇರ್ತಕ್ಕಂಥ ಈ ಸವಾರ್ಧಗಳು ಇರಬಹುದು ಇಂಥವ್ ಪರಿಣಾಮ ದುಷ್ಪರಿಣಾಮ ಏನು ಅಂತ ಹೇಳಿ ಒಂದು ಸ್ವಲ್ಪ ಮರುಪರಿಶೀಲನೆ ಮಾಡ್ತಕ್ಕಂಥದ್ದು ಒಂದು ಇದೆ ಅದನ್ನು ಸ್ವಲ್ಪ ಆಲೋಚನೆ ಮಾಡಿ ಯಾರು ನ್ಯಾಯಯುತವಾಗಿ ನಡೀತಕ್ಕಂಥ ಜನ ಇದ್ದಾರೆ ಯಾರು ಕಾನೂನು ಚೌಕಟ್ಟಿನಲ್ಲಿ ನಡೀತಕ್ಕಂಥ ಸೊಸೈಟಿಗಳಿದ್ದಾವೆ ಈ ಇದರಿಂದ ಅವ್ರಿಗೆ ಅಫೆಕ್ಟ್ ಆಗಬಾರ್ದು ಅಷ್ಟೇ ಅದನ್ನು ಸ್ವಲ್ಪ ಗಮನದಲ್ಲಿ ಗಮನದಲ್ಲಿಟ್ಟುಕೊಂಡು ರೂಲ್ಸ್ಗಳನ್ನು ಮಾಡಿ ಅಧ್ಯಕ್ಷರೇ ಮಾತಾಡಲಿ ಅವರು ಸರ್ಕಾರ ಏನು ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲದ ಏನು ವಿಧೇಯಕ ತೆಗೆದುಕೊಂಡು ಬರ್ತಾ ಇದೆ ಅದನ್ನು ನಾನು ಸ್ವಾಗತ ಮಾಡ್ತೇನೆ